ನನ್ನ ಜೀವನದಲ್ಲೇ ನಡೆದಂಥ ಒಂದು ಅನ್ಫರ್ಗೆಟಬಲ್ ಸ್ಟೋರಿಯನ್ನು ನಿಮ್ಮ ಮುಂದೆ ಹೇಳ್ಕೋಬೇಕು ಅಂತ ಇದ್ದೀನಿ. ನನಗೆ ಸುಮಾರು 12ರಿಂದ 13 ವರ್ಷ. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇದ್ದೆ. ಒಂದು ವಾರ ರಜೆ ನಂತರ ಮತ್ತೆ ಶಾಲೆ ಪ್ರಾರಂಭ ಆಗಿದೆ. ನನ್ನ ಕ್ಲಾಸ್ ಟೀಚರು ಎಲ್ಲರಿಗೂ ಕಾಪಿ ರೈಟಿಂಗ್ಸ್ನ ಸಬ್ಮಿಟ್ ಮಾಡಿ ಅಂತ ಹೇಳಿದ್ರು. ನಾನು ಬರದೇ ಇರಲಿಲ್ಲ. ಅದಕ್ಕೆ ಒಂದು ಚಿಕ್ಕ ಸುಳ್ಳು ಹೇಳಬೇಕಾಯ್ತು, ನಾನು ಕಾಪಿ ರೈಟಿಂಗ್ನ ತಂದಿಲ್ಲ ಅಂತ ಹೇಳಿ. ಆದರೆ ಸುಮಾರು ಜನ ನನ್ನ ಸ್ನೇಹಿತರು ಬರ್ದಿಲ್ಲದೆ ಇದ್ರೂ ಅವರು ಶಿಕ್ಷೆಗೊಳಗಾದರು. ಆದರೆ ನನ್ನ ಟೀಚರು ನನ್ನ ಬ್ಯಾಗ್ ಚೆಕ್ ಮಾಡಿಸಿದ್ರು. ಬ್ಯಾಗಲ್ಲಿ ನನ್ನ ಕಾಪಿ ರೈಟಿಂಗ್ ಇತ್ತು. ನಾನು ಸಿಕ್ಕಾಕೊಂಡ್ಬಿಟ್ಟೆ. ಅದರಿಂದ ಅವರಿಗೆ ಕೋಪ ಕೂಡ ಬಂತು, ಸುಳ್ಳು ಹೇಳಿದ್ದೀನಿ ಅಂತ ಹೇಳಿಬಿಟ್ಟು. ಅದಕ್ಕೆ ನನಗೆ ಹೊಡೆದ್ರು, ಶಿಕ್ಷೆ ಕೊಟ್ಟರು, ಮಂಡಿ ಮೇಲೆ ನಿಲ್ಲಿಸಿದ್ರು ರೀ. ಮತ್ತು ಒಂದು ವಾರ ನನ್ನನ್ನು ಕ್ಲಾಸ್ ರೂಮಿಂದ ಹೊರಗಡೆನೇ ಕೂರಿಸಿದ್ರು. ಕೇವಲ ಮ್ಯಾಥ್ಸ್ ಮತ್ತು ಸೈನ್ಸ್ ಸಬ್ಜೆಕ್ಟಿಗೆ ಮಾತ್ರ ನಾನು ಒಳಗಡೆ ಬಂದು ಕೂತ್ಕೊತಾ ಇದ್ದೆ. ಯಾಕೆಂದರೆ ಅದಕ್ಕೆ ಬೇರೆ ಟೀಚರ್ ಇದ್ದರು. ನನಗೆ ಹೋಗ್ತಾ ಬರ್ತಾ ಬೇರೆ ನನ್ನ ಸ್ಟೂಡೆಂಟ್ಸ್ ಎಲ್ಲರೂ ನನ್ನನ್ನು ಒಂಥರ ವಿಚಿತ್ರವಾಗಿ ನೋಡ್ತಾಯಿದ್ರು. ನಂಗೆ ತುಂಬ ಬೇಜಾರಾಗ್ತಾಯಿತ್ತು. ಒಂದು ವಾರ ಹೊರಗಡೆ ಕೂತ್ಕೊಂಡು ಪಾಠ ಕೇಳೋದು ಅಂದರೆ ಏನು? ಅದಕ್ಕೆ ಇದನ್ನು ನಮ್ಮ ಡ್ಯಾಡಿ ಹತ್ರ ಹೇಳ್ಕೊಂಡೆ. ನಮ್ಮ ಡ್ಯಾಡಿನೂ ಬಂದು ಹೆಡ್ ಮಿಸ್ಟ್ರೆಸ್ ಹತ್ರ ಮಾತಾಡಿದ್ದಾರೆ. ಏನು ಮಾತಾಡಿದ್ರು ಏನು ಅಂತ ನನಗೆ ಗೊತ್ತೇ ಇಲ್ಲ. ಹೆಡ್ ಮಿಸ್ಟ್ರೆಸ್ಸು I think ನಮ್ಮ ಟೀಚರ್ನ ಕರೆದು ಬೈದಿರ್ಬೋದು ಅಂತ ಅಂದ್ಕೊತೀನಿ, ಅಥವಾ ವಾರ್ನ್ ಮಾಡಿ ಕಳಿಸಿರ್ಬೋದು. ನನಗಂತೂ ಏನೂ ಐಡಿಯಾ ಇಲ್ಲ. ಸೊ ಆ ಒಂದು ಬೇಜಾರನ್ನ ಅವರು ನನ್ನ ಮೇಲೆ ತೋರಿಸಿದ್ದಾರೆ. ಹೇಗೆ ಅಂದರೆ, ಇಡೀ ವರ್ಷ ಪೂರ್ತಿ ಕ್ಲಾಸಲ್ಲಿ ನಡೆದ ಮಂತ್ಲಿ ಟೆಸ್ಟ್, ಎಕ್ಸಾಮ್ಸ್ ಎಲ್ಲದರಲ್ಲೂ, ಎಲ್ಲ ಸಬ್ಜೆಕ್ಟಲ್ಲೂ ನನ್ನನ್ನು ಫೇಲ್ ಮಾಡಿಕೊಂಡೇ ಬಂದುಬಿಟ್ಟಿದ್ದಾರೆ, ಮ್ಯಾಥ್ಸ್ ಮತ್ತು ಸೈನ್ಸ್ ಸಬ್ಜೆಕ್ಟ್ನ ಬಿಟ್ಟು. ಅಷ್ಟು ಮಾತ್ರ ಅಲ್ಲ, ಇಡೀ ವರ್ಷ ಪೂರ್ತಿ ನನ್ನನ್ನು ಕೇವಲವಾಗಿ ನೋಡ್ತಾ ಬಂದ್ಬಿಟ್ರು. ಒಂದು ದ್ವೇಷದಿಂದನೋ ಅಥವಾ ನನ್ನ ಮೇಲೆ ಕೋಪದಿಂದನೋ ನನ್ನನ್ನು ಬೇರೆ ಥರನೇ ನೋಡ್ತಾಯಿದ್ರು. ಆಯಿತು, ಅದಾದಮೇಲೆ ಆವಾಗೆಲ್ಲ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಪಬ್ಲಿಕ್ ಎಕ್ಸಾಮ್ಸ್ ಇರ್ತಾಯಿತ್ತು. ಸೊ ಆ ಪಬ್ಲಿಕ್ ಎಕ್ಸಾಮ್ಗೆ ನಾನು ನಾರ್ಮಲಾಗಿ ನಾನು ಹೇಗೆ ಓದ್ಕೊತಾ ಇದ್ನೋ ಅದೇ ರೀತಿ ಓದಿ ಪಾಸಾಗಿ ಫಸ್ಟ್ ಕ್ಲಾಸ್ ಬಂದಿದ್ದೀನಿ ವಿತ್ 73 ಪರ್ಸೆಂಟೇಜ್. ನಮ್ಮ ಮನೆಯಲ್ಲಿ ನನಗೂ ಸೇರಿ ಎಲ್ರಿಗೂ ಒಂಥರ ಸರ್ಪ್ರೈಸ್. ಏನಕ್ಕೆ ಅಂದರೆ ನನಗೆ ಗೊತ್ತೇ ಇಲ್ಲ ನಾನು ಪಾಸ್ ಆಗಿದ್ದೀನಿ. ಹಾಗಾದರೆ ಟೀಚರ್ ಮಾಡಿರೋದು ಇಷ್ಟು ವರ್ಷ ಏನು? ಈ ಚಿಕ್ಕ ಹುಡುಗಿ ಮೇಲೆ ಆವಾಗ ಆ ಟೀಚರು ಹಗೆ ಸಾಧಿಸಿದ್ದು ಸರಿನಾ? ಮಕ್ಕಳಿಗೆ ಏನು ಗೊತ್ತಾಗುತ್ತೆ ಆ ಏಜ್ನಲ್ಲಿ? ಅದಕ್ಕೆ ಇವಾಗಲೂ ಕೂಡ ನನಗೆ ಟೀಚರ್ಸ್ ಅಂದರೆ ಭಯ ಆಗುತ್ತೆ. ಸ್ಕೂಲ್ಗೆ ವಾಪಸ್ ಹೋಗಬೇಕು, ನಮ್ಮ ಟೀಚರ್ಸ್ನ ಮಾತಾಡಿಸ್ಬೇಕು ಅಂದರೆ ಭಯ ಆಗುತ್ತೆ. ಇದು ಒಂದು ನನ್ನ ಜೀವನದಲ್ಲಿ ಮರೆಯಲಾಗದಂಥ ಒಂದು ಕತೆ. ನಿಮ್ಮ ಜೀವನದಲ್ಲೂ ನಡೆದಿರುವಂಥ ಒಂದು ಅನ್ಫರ್ಗೆಟಬಲ್ ಸ್ಟೋರಿನ ನನ್ನ ಹತ್ರ ಹಂಚ್ಕೋತೀರಾ?